ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ dog trainer Purushotham ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತುಂಬ ಜನ ರಿಪೀಟ್ ಬಂದು ನೋಡ್ತಾ ಇದ್ದೀರಾ ಅಂದರೆ ಸಮಥಿಂಗ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇರಬೇಕು. Thank you so much ನಿಮ್ಮ ಸಪೋರ್ಟ್ಗೋಸ್ಕರ. ನಮ್ಮನೇಲಿ ಆಗೋ ಮೊದಲನೇ ಕೆಲಸನೇ ಕ್ಲೀನಿಂಗು. ನಾವು ವ್ಯಾಕ್ಯೂಮ್ ಕ್ಲೀನೇ ಮಾಡ್ತೀವಿ. ಕಾರಣ ಏನು ಅಂದರೆ, ನೀವು ಗುಡ್ಸೋಕೆ ಅಂತ ಹೋದಾಗ ಕೂದಲೆಲ್ಲ ಗಾಳೀಲಿ ಮತ್ತೆ ಆರುತ್ತೆ, ಸರಿಯಾಗಿ ಕ್ಲೀನ್ ಆಗೋದಿಲ್ಲ. ಮತ್ತು ಸೋಫಾ ಮೇಲೆಲ್ಲ ನಿಮಗೆ ಅದು ಬಟ್ಟೆ ಥರದ ಸೋಫಾ ಇತ್ತು ಅಂದರೆ ಕೂದಲು ಅದರಲ್ಲೆಲ್ಲ ಅಂಟ್ಕೊಂಬಿಟ್ಟಿರುತ್ತೆ. ಸೊ ಹಂಗಾಗಿ ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ನೀವು ನಾನು ಮಾಡ್ಕೊಳ್ಳೋದು ವ್ಯಾಕ್ಯೂಮ್ ಕ್ಲೀನರು. ಇದು ಸುಮಾರು ಏನು ವಿ ಕಾಸ್ಟ್ಲಿ ಏನಲ್ಲ, ಒಂದು ಮೂರು ನಾಲ್ಕು ಸಾವಿರ ರೂಪಾಯಿನೋ ಆಗಿತ್ತು. ನಾನು ಕೆಂಗೇರಿಯಿಂದ ತೊಗೊಂಬಂದಿದ್ದೆ, ಅದೊಂದು ಮಾರ್ಟಿಂದ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ವೆಟ್ ಮತ್ತು ಡ್ರೈ ಎರಡೂ ಕಡೆ ಕ್ಲೀನ್ ಮಾಡುತ್ತೆ. ತುಂಬ ಚೆನ್ನಾಗಿದೆ vacuum cleaner. So vacuum clean ಮಾಡ್ತಾ ನಿಮಗೆ ಏನೇನು ದಿನ ನಮ್ಮ ದಿನಚರಿ ಹೆಂಗಿರುತ್ತೆ ಎಲ್ಲ ತೋರಿಸ್ತಾ ಹೋಗ್ತೀನಿ. Welcome. ಇನ್ನೂ ಯಾರಾದರೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆ ಮುಖಾಂತರ ನಿಮ್ಮನ್ನು ಸಪೋರ್ಟ್ ತಿಳಿಸಿ. ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದಕ್ಕೆ ಉದ್ದೇಶ ಬಂದು ಒಂದು ಎರಡು ಉದ್ದೇಶ ಇದೆ. ಮೊದಲನೇ ಉದ್ದೇಶ ಏನು ಅಂದರೆ, ನಾನು ಸ್ವಲ್ಪ ಸ್ಟ್ರೀಟ್ ಡಾಗ್ಸ್ ಅಂದರೆ ಎಲ್ಲಿ ಊಟ ಸಿಗಲ್ವಲ್ಲ, ಈಗ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಾಗಿರ್ಬೋದು, ಕೆಲವು ಕಡೆ ಊಟ ಸಿಗಲ್ವಲ್ಲ, ಅಂಥ ಪೆಟ್ಸ್ಗೆ ಊಟ ಡೈಲಿ ಸರ್ವ್ ಮಾಡಬೇಕು ಅಂತ, ಮತ್ತು ಒಂದು ರೆಸ್ಕ್ಯೂ ಸೆಂಟರ್ ಮಾಡಬೇಕು ಅನ್ನೋದು ನನ್ನ ದೊಡ್ಡ ಆಸೆ. ಸೊ ಹಂಗಾಗಿ ನಾನು ಯಾರ ತಾವು ಫಂಡ್ ಕೇಳೋಕ್ಕೆ ಇಷ್ಟ ಇಲ್ಲ. ಸೊ ಹಂಗಾಗಿ ನಾನೇ ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು. ಸಮ್ ನಾಲೆಡ್ಜ್, ಈಗ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೂ ಸಮ್ ಸಮ್ ನಾಲೆಡ್ಜ್ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನಾಲೆಡ್ಜ್ ಅಂದರೆ ಟ್ರೈನಿಂಗ್ ಸಂಬಂಧಪಟ್ಟಂಗೆ, ಬಿಹೇವಿಯರ್ ಸಂಬಂಧಪಟ್ಟಂಗೆ ಎಲ್ಲ ಶೇರ್ ಮಾಡ್ತೀನಿ. ದಯವಿಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಝೂಝುಗೆ ಆ್ಯಕ್ಚುಲಿ ವ್ಯಾಕ್ಯೂಮ್ ಕ್ಲೀನರ್ ಅಂದರೆ ಇಷ್ಟ ಇಲ್ಲ. ಅವ್ನಿಗೆ ಏರ್ ಸಕ್ ಮಾಡೋದು ನೋಡಿದ್ರೆ ಇರಿಟೇಟ್ ಆಗುತ್ತೆ. ಸೊ ಸ್ವಲ್ಪ ಆಟ ಆಡ್ಸೋಣ ಅಂತ ಮಾಡ್ತಾ ಇದ್ದೆ. ಎದ್ದು ಹೊರಟೆ ಹೋದ. ಅಂದರೆ ಮಿಂಚು ಬಂದಲ್ಲ, ಮಿಂಚು ಹಿಂದೆ ಅವ್ನು ಬಂದ. ಮಿಂಚುಗೆ ಆ್ಯಕ್ಚುಲಿ ನೀವೇನು ಕೂದಲು ನೋಡಿದ್ರಲ್ಲ, ಅಷ್ಟು ಕೂದಲು ಅದರಲ್ಲಿ ಏಯ್ಟಿ ನೈಂಟಿ ಪರ್ಸೆಂಟ್ ಮಿಂಚುದೇ ಇದೆ. ಯಾಕೆಂದರೆ ಸ್ನಾನ ಮಾಡಿಸಿದಾಗ ಅವಳಿಗೆ ಶೆಡ್ಡಿಂಗ್ ಶುರುವಾಗಿದೆ. ಸೊ ಎಲ್ಲ ಕಡೆನೂ ಕೂದಲು ಉದುರ್ತಾ ಇದೆ. ಸೊ ಹಂಗಾಗಿ ಎಲ್ಲ ಕಡೆನೂ ವ್ಯಾಕ್ಯೂಮ್ ಮಾಡೋದಕ್ಕಿಂತ ಇವಳನ್ನೇ ವ್ಯಾಕ್ಯೂಮ್ ಮಾಡೋಣ ಅಂದ್ಕೊಂಡು ಶುರು ಮಾಡಿದೆ. ನಮ್ಮ ಮಗಳು ಬಿಡಿ, ಏನು ಮಾಡಿದ್ರು ಮಾಡಿಸ್ಕೋತಾಳೆ. ನೀವು ಸ್ನಾನ ಮಾಡಿಸೋಲು ಅಷ್ಟೇ, ಮಲ್ಕೊಂಡ್ರೆ ಮಲ್ಕೊಂಡ್ಬಿಡ್ತಾಳೆ. ನೀನು ಹೆಂಗಾನ ಉಚ್ಕೋ, ಏನಾದರೂ ಮಾಡ್ಕೋ. ಡ್ರೈ ಮಾಡುವಾಗಲೂ ಅಷ್ಟೇ, ಮತ್ತು ವ್ಯಾಕ್ಯೂಮ್ ಮಾಡುವಾಗಲೂ ಅಷ್ಟೇ, ಏನು ಹೆಸಿಟೇಟ್ ಮಾಡಲ್ಲ. ಅಂದರೆ ಕೋಪ ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಏನೂ ಇಲ್ಲ. ಆರಾಮಾಗೆ ಮಾಡಿಸ್ಕೋತಾಳೆ. ಸೊ ಅವಳು ಈ ಕಡೆ ಮಾಡು, ಈ ಕಡೆ ಮಾಡು ಅಂತ ತಿರ್ಕೋತಾಳೆ. ಅವಳಿಗೇನು ಮೈ ಸ ಕಡಲ್ ಮಾಡ್ದಂಗೆ, ಮುದ್ದು ಮಾಡ್ದಂಗೆ ಅನಿಸ್ತಾ ಇದೆ. ಸೊ ಹಂಗಾಗಿ ಆರಾಮಾಗಿ ಮಲ್ಕೋತಾಳೆ. ಸೊ ಅವಳಿಗೆ ಸ್ವಲ್ಪ ವ್ಯಾಕ್ಯೂಮ್ ಕ್ಲೀನ್ ಮಾಡಿ. ಸೊ ನಮ್ಮ ಮನೇಲಿ ಏನೇನು ಪೆಟ್ಸ್ ಇದೆ ಇವತ್ತು, ಯಾರ್ಯಾರು ಬಂದಿದ್ದಾರೆ, ಎಲ್ಲರದ್ದು ಇನ್ಫಾರ್ಮೇಷನ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Stay tune.
ಒಂದ್ಸಲ ತೋರಿಸಿ ಹೆಂಗ್ ಮಾಡಿದ್ಯಾ ನೋಡ್ತೀನಿ. ಇವನು ಗುಂಡ, ಗುಂಡ ಮಗಳು, ಗುಂಡ ಅಣ್ಣ, ಅಣ್ಣ, ಗುಂಡಣ್ಣ, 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 ಗುಂಡ, ಗುಂಡ. ಹಾಂ, ಸೊ ಗುಂಡ ಬಂದು ನಮ್ಮ ಮನೆಗೆ ಹೋಮ್ ಸ್ಟೇಗೋಸ್ಕರ ಬಂದಿರೋದು ಶನಿವಾರದವರೆಗೂ. ಇವನು ಆ್ಯಕ್ಚುಲಿ ಇವ್ರ ಅಕ್ಕಂದು ಮದುವೆ ಇದೆ, ಅವನು ಮದುವೆಗೆ ಇರಬೇಕಾಗಿತ್ತು. ಏ ನೋ ನೋ, ಕೂತ್ಕೋ ಕೂತ್ಕೋ, ಸೆಟ್. ಎಸ್. ಸೊ ಇವನು ಯಾಕೆ ಇಲ್ಲಿದ್ದಾನೆ, ಅವ್ರ ಮದುವೆಲಿ ಯಾಕಿಲ್ಲ ಅಂದ್ರೆ, ಅವ್ರಿಗೆ ಬಟ್ಟೆ ಎಲ್ಲ ಬುಕ್ ಮಾಡಿ ಪಾಪ ತುಂಬಾ ಚೆನ್ನಾಗೆಲ್ಲ ಹೊಲ್ಸ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಆದ್ರೆ ಅವನು ಕಾಲ್ ಮುರ್ಕೊಂಡು ಇವಾಗ ಅವ್ರ ಮದ್ವೆಗೆ ಹೋಗೋ ಪರಿಸ್ಥಿತಿ ಇಲ್ಲ. ಸೊ ಇವನಿಗೆ ರೈಟ್ ಲೆಗ್ ಹಿಂದೆಗಡೆದು ಏರ್ ಫ್ರಾಕ್ಚರ್ ಆಗಿದೆ. ಸೊ ಅದಕ್ಕೆ ನೋಡಿ ಕಾಲು ಊರ್ತಾ ಇಲ್ಲ, ಅದಕ್ಕೋಸ್ಕರ ಇವನ್ನ ಕಟ್ಟಾಕಿರುವಂಥದ್ದು. ಅವ್ರ ಪೇರೆಂಟ್ಸ್ ಹೇಳಿದರೆ ಅವನ್ನ ಜಾಸ್ತಿ ನೆಗೆದಾಡೋದಕ್ಕೆ ಮತ್ತೆ ಬೇರೆ ಪೇರೆಂಟ್ಸ್ ಜೊತೆ ಆಟ ಆಡೋದಕ್ಕೆ ಬಿಡಬೇಡಿ ಅಂತ ಹೇಳಿದ್ರೆ, ಸೊ ಹಂಗಾಗಿ ಇವನ್ನ ಕಟ್ಟಾಕಿದೀವಿ. ಸೊ ಇವನ್ ಬಂದು ನಮ್ಮ ಮನೆಗೆ ತ್ರೀ ತ್ರೀ ಡೇಸ್ ಹೋಮ್ ಸ್ಟೇಲ್ ಇರ್ತಾನೆ. ಇನ್ನು ಇವಳು ಬಂದು ಶ್ಯಾಡೋ, ಶ್ಯಾಡೋ ಮಾಮಗಳಲ್ಲಿ ಮಾಮ ಇಲ್ಲಿ ಅಕ್ಕ ಅಕ್ಕ ಕೂತ್ಕೋ.
ಇವಳು ಬಂದು ಹೋಮ್ ಸ್ಟೇ ಕಮ್ ಟ್ರೈನಿಂಗ್ಗೋಸ್ಕರ ಬಂದಿರೋದು. ಒನ್ ಮಂತ್ ನಮ್ಮ ಮನೇಲಿ ಇರ್ತಾಳೆ. ಇವಳ್ದು ಲೀಶ್ ಮ್ಯಾನರ್ಸ್ ಸರಿ ಇಲ್ಲ, ಅಗ್ರೆಷನ್ ಇಶ್ಯೂ ಇದೆ. ಏಯ್ ನೋ ಗುಂಡ ಸಿಟ್, ಗುಂಡ sit, no yes good boy. So ಇವಳ್ದು training come ಬೋರ್ಡಿಂಗೋಸ್ಕರ home ಸ್ಟೇಗೋಸ್ಕರ ನಮ್ಮ ಮನೆಗೆ ಬಂದಿರೋದು. ಇವಳ್ದು ಏನ್ ಇಶ್ಯೂ ಅಂದ್ರೆ ಲೀಶಲ್ಲಿ ಸಿಕ್ಕಾಪಟ್ಟೆ ಎಳಿತಾಳೆ, ಸ್ವಲ್ಪ ಅಗ್ರೆಷನ್ ಇಶ್ಯೂ ಇದೆ, ಊಟ ಮಾಡಲ್ಲ, ಸ್ವಂತವಾಗಿ ಊಟ ಮಾಡಲ್ಲ, ಊಟ ಮಾಡಿಸ್ಬೇಕು. ಸೊ ಹಂಗಾಗಿ ಇವಳ್ದು ಟ್ರೈನಿಂಗ್ ನಡೀತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಊಟ ಮಾಡೋದಕ್ಕೆ ಶುರು ಮಾಡಿದ್ರೆ ಸ್ವಂತವಾಗಿ. ಸೊ ಇವಳ್ದು ಟ್ರೈನಿಂಗ್ ಅಪ್ಡೇಟ್ಸ್ ಎಲ್ಲ ನಾನು ನಿಮಗೆ ಅಪ್ಕಮಿಂಗ್ ವಿಡಿಯೋಸ್ ತಿಳಿಸ್ತಾ ಹೋಗ್ತೀನಿ. ಇನ್ನ ಇವನ್ ಬಂದು ಮೀಲೋ, ಆಕ್ಚುಲಿ ಇವನ ಹೆಸರು ಮೈಲೋ ಅಂತ. ಇವನು ನಮ್ಮ ಮನೆಗೆ ಹೋಮ್ ಸ್ಟೇಗೆ ಬಂದು ಸಂಡೇ ಬಂದಿರೋದು, ನಾಳೆ ಹೋಗ್ತಾನೆ ಮೋಸ್ಟ್ಲಿ. ಸೊ ಇವನ್ದೇನು ಇಶ್ಯೂ ಇತ್ತು ಅಂದ್ರೆ ಇವನು ಕೈಯಲ್ಲಿ ಸ್ವಂತವಾಗಿ ಊಟ ಮಾಡಲ್ಲ, ಇವನ್ ಊಟ ಮಾಡಿಸ್ಬೇಕು. ಸೊ ಪೇರೆಂಟ್ಸ್ಗೆ ಹೇಳ್ದೇನೆ ನಾನು ಅವನಿಗೆ ಟ್ರೈನಿಂಗ್ ಮಾಡಿ ಏನು ಮಗಳೇ ನಿಮಿಷ ಅಣ್ಣ ಅಣ್ಣ ಅಣ್ಣ. ಸೊ ಇವನಿಗೆ ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ, ಸ್ವಂತ ಊಟ ಮಾಡ್ತಿದ್ದಾನೆ. ವಿಡಿಯೋಸ್ನ ಪೇರೆಂಟ್ಸ್ಗೆ ಶೇರ್ ಮಾಡಬೇಕು, ಅವ್ರು ಬಂದು ನೋಡೋಣ ಅವ್ರ ರೆಸ್ಪಾನ್ಸ್ ಹೆಂಗಿರುತ್ತೆ ನನಗೆ ಗೊತ್ತಿಲ್ಲ. ಸೊ ಅವ್ನಿಗೆ ಟ್ರೈನಿಂಗ್ ಮಾಡಿದ್ದೀನಿ, ಸ್ವಂತ ಊಟ ಮಾಡ್ತಾನೆ. ನಮ್ಮ ಅಣ್ಣವ್ರು ಬಂದು ಇವ್ರ ಹೆಸರು ನನಗೆ ನಿನ್ನೆ ಬಂದಿದ್ದಾರೆ, ಹೆಸರು ಗೊತ್ತಿಲ್ಲ. ಇವ್ರಿಗೆ ಆಲ್ಮೋಸ್ಟ್ ಒನ್ ಮಂತ್ ಮುಂಚೆನೇ ಇವ್ರದ್ದು ಟ್ರೈನಿಂಗ್ ಬುಕ್ ಆಗಿತ್ತು ನಮ್ಮ ಮನೇಲಿ. ನೀವೇ ಟ್ರೈನಿಂಗ್ ಮಾಡ್ಕೊಡ್ಬೇಕು ಅಂತ ಅಡ್ವಾನ್ಸ್ ಎಲ್ಲ ಕಳಿಸಿ ಕಳಿಸಿದ್ರು. ಆಮೇಲೆ ನಾನು ನಿಮಗೆ ಏನು ಮುಂಚೆ ಟ್ರೈನಿಂಗ್ ವೀಡಿಯೋಸಲ್ಲಿ ನಾನು ನಿಮಗೆ ಥಿಯರಿಟಿಕಲಿ ಹೇಳಿದಾಗ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಮತ್ತೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಒಂದು ಪಪ್ಪಿನ ತಂದಾಗ ಟ್ರೈನಿಂಗ್ ಹೆಂಗೆ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳಿದ್ದೆ ಬಾಯಲ್ಲಿ, ಬಟ್ ನಿಮ್ಗೆ ಅದನ್ನ ಸ್ವಲ್ಪ ಜನಕ್ಕೆ ಮಾಡೋಕೆ ಕಷ್ಟ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ರಿ. ಸೊ ನಾನು ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇದ್ದೆ, ಅದನ್ನು ಮರಿ ಬರಲಿ ಅಂತ. ಸೊ ಇವನು ಬಂದಿದ್ದಾನೆ. ಈಗ ಇಮ್ಯಾಜಿನರಿ ಬೌಂಡ್ರೀಸ್ ಆಗಿರ್ಬೋದು, ಸುಸುಪೋಟಿ ಟ್ರೈನಿಂಗ್ ಆಗಿರ್ಬೋದು, ಮಿಕ್ಕಿದ ಕಮಾಂಡ್ಸ್ ಟ್ರೈನಿಂಗ್ ಆಗಿರ್ಬೋದು, ಹೆಂಗ್ ಮಾಡಬೇಕು ಅಂತ ಇವನ್ ಜೊತೆ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಹೋಗ್ತೀನಿ. ಇವ್ನು ಕಂಪ್ಲೀಟ್ ಒಂದು ಸೀರೀಸ್ನೇ ಮಾಡ್ತೀನಿ ನಾನು, ಎಲ್ಲ ಟ್ರೈನಿಂಗ್ ಹೆಂಗ್ ಹೆಂಗ್ ಮಾಡಬೇಕು ಲೈವ್ ಆಗಿ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇವನ್ನ ಕಟಾಕಿರೋದ್ರಿಂದನೂ ಒಂದು ಒಳ್ಳೆ ಉದ್ದೇಶ ಇದೆ. ಆ ಉದ್ದೇಶ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಕಟಾಕ್ಬಿಟ್ಟಿದ್ರಲ್ಲ, ಹಿಂಸೆ ಕೊಡ್ತಾ ಇದ್ರಲ್ಲ ಅಂತ ಹೇಳ್ಬೇಡಿ. There is a proper reason. So ನಾನು ನಿಮಗೆ ಅದನ್ನ ಮುಂದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋಗೆ ಇವಳು ಬಂದು ನನ್ನ ಮಗಳು ಮಿಂಚು, ಇವನು ಬಂದು ಹಳಿಮೈ ಆಗ್ಬೇಕೇನೆ ಇವಾಗ ಝೂಸು, ಯಾಕೆಂದ್ರೆ ಅವಳು ಈಟಲ್ಲಿದ್ದಾಳೆ. ಸೊ ಹಂಗಾಗಿ ಅವ್ರು ಹಿಂದಿಂದೇನೆ ಸುತ್ತಿದ್ದಾನೆ. ಆದ್ರೆ ಇನ್ನೊಂದೇನಂದ್ರೆ ಈಟಿಗೆ ಬರೋಕ್ಕಿಂತ ಮುಂಚೆನೂ ಕೂಡ ಝೂಸು ಮತ್ತೆ ಮಿಂಚು ಇಬ್ರು ಒಂದೇ ಪೋರ್ಷನ್ ಅಲ್ಲಿ ಮಲ್ಕೊಳ್ಳೋದು, ಒಂದೇ ಒಂಥರ ಅವ್ರು ಆಟ ಆಡೋದೇ ಚಂದ. ಅವ್ರು ಅಂದ್ರೆ ತುಂಬಾ ವಿಪರೀತ ಆಟ ಆಡಲ್ಲ, ಬೇರೆ ಪೆಟ್ಸ್ ಆಟ ಆಡೋಂಗೆ. ಯಾವಾಗಲೂ ಇವನು ಯಾವ ಪೊಸಿಷನ್ ಮಲಗಿರ್ತಾಳೋ ಅವನು ಅದೇ ಪೊಸಿಷನ್ ಮಲಗಿರ್ತಾನೆ. ನಮ್ಮನ್ನ ಫೋನ್ ಒಂದು ವಿಡಿಯೋ ಇದೆ, ಒಂದು ಫೋಟೋಸ್ ತೆಗೆದಿದ್ದಾರೆ ನಮ್ಮ ಅಮ್ಮ, ಅದನ್ನು ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಒಂದ್ಸಲ ನೋಡ್ಕೊಳ್ಳಿ. ಇಬ್ಬರು ಒಳ್ಳೆ ಫ್ರೆಂಡ್ಸು, ಒಳ್ಳೆ ಪೆಟ್ಟು. ಇವನು ಯಾರೋ ಝೂಸು, ಅವ್ನು ಆಲ್ಮೋಸ್ಟು ಇವತ್ತು ಅದನ್ನ ಒಂದೂವರೆ ತಿಂಗಳಾಯ್ತು ನಮ್ಮ ಮನೆಗೆ ಬಂದು. ಇನ್ನೊಂದು ತ್ರೀ ಫೋರ್ ಡೇಸಲ್ಲೇ ಅವ್ರ ಮನೆಗೆ ಹೋಗ್ತಿದ್ದಾನೆ. ಅವ್ರು ರಾಜಸ್ಥಾನ ಮದುವೆಗೆ ಹೋಗಿದ್ರು, ಅಲ್ಲಿ ಯುದ್ಧ ಆಗ್ತಾ ಇರೋದ್ರಿಂದ ಫ್ಲೈಟ್ಸ್ ಯಾವುದೂ ಇರಲಿಲ್ಲ ಅಂತ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಹಂಗಾಗಿ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಅವನು ಅವ್ರ ಮನೆಗೆ ಹೋಗ್ತಾನೆ. ಮಿಂಚು ನಮ್ಮ ಮನೇಲೇ ಇರ್ತಾಳೆ. ಸೊ ಸೊ ಇದಿಷ್ಟು ನಮ್ಮ ಮನೇಲಿರೋಂಥ ಪೆಟ್ಸು. ಇವ್ರನ್ನೆಲ್ಲ ಮಾ ಇವರಿಬ್ರನ್ನ ಮಾತಾಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ನಾನು ಮಾತಾಡ್ಸಲ್ಲ. ಯಾಕೆ ಅಂದರೆ ಊಟ ಮಾಡುವಾಗ ನಿದ್ದೆ ಮಾಡುವಾಗ ಪೆಟ್ಸ್ನ ನಾವು ಡಿಸ್ಟರ್ಬ್ ಮಾಡಬಾರ್ದು, ಅದು ಒಳ್ಳೆ ವಿಷಯ ಅಲ್ಲ. ಸೊ ಹಂಗಾಗಿ ಅವ್ರು ಆಟ ಆಡುವಾಗ ಅವ್ರು ಆಟ ಆಟ ಆಡೋ ವಿಡಿಯೋನ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಮಲಗಿದ್ದಾರೆ, let them sleep ಅಷ್ಟೇ. ಅವರು ಈಗ ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ, ಮಾಡಲಿ, ಯಾಕೆ ನಾವು ಡಿಸ್ಟರ್ಬ್ ಮಾಡಬೇಕಲ್ವ. ಇನ್ನು ಈ ಮೇಡಮ್ ಇನ್ನೊಂದು ಇಂಪಾರ್ಟೆಂಟ್ ಪೆಟ್ಟು ಬಂದು ನಮ್ಮ ಮನೇಲಿ ಇದು, ಇದಕ್ಕೆ ನಿದ್ದೆ ಬಂದಿಲ್ಲ ಇನ್ನ. ರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆ ಏನೋ ಅನ್ಸುತ್ತೆ, ಎರಡು ಗಂಟೆಯಲ್ಲಿ ಸಿಕ್ಕಾಪಟ್ಟೆ ಹೇಳ್ತಾ ಇದ್ದು, ಏನಾಗಿತ್ತು ಅಂತ ಗೊತ್ತಿಲ್ಲ, ಯಾವತ್ತೂ ಸತ್ತೋಳಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗ್ಬೇಕೇನೋ ಅಂತ ಹೊರಟ್ವಿ. ಸ್ವಲ್ಪ ಮಳೆ ಬರ್ತಾ ಇತ್ತಲ್ಲ, ಆ ಮಳೆ ಒಂದ್ ಎರಡು ಹನಿ ತಲೆ ಮೇಲೆ ಬಿದ್ಮೇಲೆ ಒಂಚೂರು ಸಮಾಧಾನ ಆಯ್ತು. ಲಿಸಿ ಮಗಳೇ, ಹಾಯ್ ಹಾಯ್ ಪುಟ್ಟ, ಹಾಯ್.
ಖುಷಿ,
ಇಲ್ಲಿ ಇಲ್ಲಿ ಮಾಡಬೇಕು, ಹಿಂದೆ ಎಲ್ಲ ಹಾಯ್ ಹಾಯ್.
ಹಾಯ್
ಹಾಂ, ಸೊ ಇವ್ರಿಗೆ ಈಗ ಸ್ವಲ್ಪ ನಿದ್ದೆ ಬಂದಿದೆ.
ಚಿನ್ನಿ, ಎಲ್ಲರಿಗೂ ಪ್ಲೇನ್ ಕಿಸ್ ಕೊಟ್ಬಿಡು.
ಪ್ಲೇನ್ ಕಿಸ್ ಕೊಟ್ಬಿಡಮ್ಮ, ಪ್ಲೇನ್ ಕಿಸ್ ಕೊಟ್ಬಿಡು, ಪ್ಲೇನ್ ಕಿಸ್ ಕೊಟ್ಬಿಡಮ್ಮ. ಈ ಕೈಲಿ ಹಾಂ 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 ಪ್ಲೇನ್ ಕಿಸ್ ಕೊಟ್ಬಿಡಪ್ಪ. ಹಾಂ, ಎಲ್ರಿಗೂ ಸಿಗ್ತಾ? ಹಾಂ, ನೀವು ನೀವು ಮಲ್ಕೊಳ್ಳಿ, ನಾವು ಆಮೇಲೆ ಸ್ವಿಮ್ಮಿಂಗ್ ಹೋಗೋಣ. ಹ್ಞೂ ಓಕೆನಾ? ಬಾಯ್ ಮಾಡ್ಬಿಡು, ಬಾಯ್ ಮಾಡಿ ಎಲ್ಲರೂ.
ಸರಿ ಬಾಯ್.
ಬಾಯ್. ಇಲ್ಲಿ ಬಾಯ್ ಮಾಡು ಮಗಳೇ. ಬಾಯ್ ಬಾಯ್ ಬಾಯ್
ಅಯ್ಯೋ
ಬಾಯ್. ಅಲ್ಲಿ ಮುಂದೆ ಮಾಡು. ಹ್ಞೂ, ಗುಡ್ ನೈಟ್, ಗುಡ್ ನೈಟ್ ಎಲ್ರಿಗೂ. ಹಾಂ, ಗುಡ್ ನೈಟ್.
ಸರಿ.
ಓಕೆ.
ಎಲ್ಲರೂ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ಮೀಲೋ ಮಾತ್ರ ನನ್ನನ್ನೇ ನೋಡ್ಕೊಂಡು, ನಾನು ಫೋನಲ್ಲಿ ಸ್ವಲ್ಪ ಎಡಿಟಿಂಗ್ ಏನೋ ಮಾಡ್ತಾಯಿದ್ದೆ, ಅವನು ನನ್ನನ್ನೇ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ. ಒಂದು ಎರಡು ನಿಮಿಷ ಬರ್ತಾನೆ, ಕಾಲಲ್ಲಿ ಕರೀತಾನೆ, ಬಂದು ಮುಖ ನೆಕ್ತಾನೆ, ಸೀದಾ ಹೋಗ್ತಾನೆ, ಮಲ್ಕೋತಾನೆ. ಸೊ ಈ ಥರ ಮಾಡ್ತಾಯಿದ್ದ. ಶ್ಯಾಡೋ ಅಂತೂ ಕಂಪ್ಲೀಟಾಗಿ ಈ ಮಗು ಹುಟ್ಟುತ್ತಲ್ಲ ತಾಯಿ ಹೊಟ್ಟೆಯಿಂದ, ಅಂದರೆ ನಾಯಿ ಮರಿಗಳು ಹುಟ್ಟುತ್ತಲ್ಲ, ಅವಾಗ ಇದೇ ಪೋರ್ಷನಲ್ಲಿ ಇರುತ್ತೆ ಆ್ಯಕ್ಚುಲಿ, ಪೌಚ್ ಒಳಗಡೆ. ನಾನು ನೋಡಿದ್ದೀನಿ, ನನಗೆ ಯಾವ್ದಾನ ಮರಿಗಳನ್ನ ಡೆಲಿವರಿ ಮಾಡುವಾಗ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ಸೊ ಇದೇ ಪೊಸಿಷನಲ್ಲಿ ಇರುತ್ತೆ. ಇವನಂತೂ ಫುಲ್ಲು ಹೊಟ್ಟೆ ತುಂಬ ಊಟ ಮಾಡಿ ಕಣ್ಣು ತುಂಬ ನಿದ್ದೆ ಮಾಡ್ತಿದ್ದಾನೆ, ಭಾಳ ಖುಷಿ ಇದೆ. ಇವರಿಬ್ಬರು ಅಂತೂ ಲವರ್ಸ್ ಆರಾಮಾಗಿ ಮಲ್ಕೊಂಡಿದ್ದಾರೆ, ಅವ್ರದ್ದು ಏನು ತೊಂದರೆ ಇಲ್ಲ. ಎಲ್ಲ ಪ್ಲ್ಯಾನ್ ಪ್ರಕಾರ ಸರಿಯಾಗಿ ಹೋಗಿದ್ರೆ ಇವನು ಇವತ್ತು ಅವ್ರ ಅಕ್ಕನ ಮದುವೆಲಿ ಇರಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಅವನು ಮದುವೆಲಿ ಇಲ್ಲ. ಆಮೇಲೆ ಮೀಲು ಬಂದು ನೋಡಿ,
ಓನ್ ಮಗನೇ, ಮಲ್ಕೊಳಪ್ಪ. ಎಲ್ಲ ಮಲ್ಗ, ನೀನು ಯಾಕೆ ಮಲಗಿಲ್ಲ? ಮಲ್ಕೋ ಮಲ್ಕೋ. Good boy.
ಎಲ್ಲಾರ್ದು ನಿದ್ದೆಯಾಗಿ ಎದುರುವಷ್ಟರಲ್ಲಿ ಮೀಲವ್ರ parents ಬಂದೇ ಬಿಟ್ಟರು.
Hey Milo,
ಸೊ ಒಂದು actually two days ಆದಮೇಲೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಆದರೆ ಸ್ವಲ್ಪ ಬೇಗನೆ ಪ್ಲ್ಯಾನ್ಸ್ ಏನೋ ಚೇಂಜ್ ಆಯಿತು ಅಂದ್ಬಿಟ್ಟು ಬಂದರು.
bye bye bye.
ಅವನಿಗೆ ಬಾಯ್ ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲಿ ಇನ್ನೇನು ಕೂತ್ಕೋಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಗುಂಡವ್ರ ಪೇರೆಂಟ್ಸ್ ಫೋನ್ ಮಾಡಿದ್ರು, ಅವ್ರ ಅಕ್ಕ ಇನ್ನೊಬ್ರು ಫೋನ್ ಮಾಡಿದ್ರು, ದಯವಿಟ್ಟು ಅವನ್ನ ಕರ್ಕೊಬನ್ನಿ ಮ ಚೌಟ್ರಿ ಹತ್ರ ನಮ್ಮ ಅಕ್ಕ ನೋಡಬೇಕಂತೆ, ತುಂಬ ಆಸೆ ಪಡ್ತಿದ್ದಾರೆ, ಗಂಡನ ಮನೆಗೆ ಹೋಗ್ತಿದ್ದಾರೆ ಅಂತಂದರು.
ಗುಡ್ ಬಾಯ್.
ಸರಿ ಆಯಿತು ಅಂತ ಅವನ್ನ ಕೂರಿಸ್ಕೊಂಡು ಮನೆಯಿಂದ ಹೊರಟೆ. ನಾನೇನು ರೆಡಿನೇ ಆಗಿರಲಿಲ್ಲ, ಹೆಂಗಿದ್ನೋ ಹಂಗೆ ಕರ್ಕೊಂಡು ಹೋದೆ. ಸೊ ಅಲ್ಲಿ ಚೌಟ್ರಿಗೆ ರೀಚ್ ಆದ್ವಿ. ಅವ್ರ ಪೇರೆಂಟ್ಸ್ಗಂತೂ ಅವನ್ನ ಮಿಸ್ ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ ಮದುವೆಲಿ. ಆ್ಯಕ್ಚುಲಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ, ಯಾವುದೂ ನಡೆದಿಲ್ಲ. ಸೊ ಹಂಗಾಗಿ ಮಿಸ್ ಮಾಡ್ಕೊಂಡಿದ್ರಂತೆ. ಸೊ ಆ ಮಿಸ್ನ ಸ್ವಲ್ಪ ಅವ್ರ ಬೇಜಾರನ್ನ ಕಮ್ಮಿ ಮಾಡೋಣ ಅಂದ್ಬಿಟ್ಟು ಅವ್ರು ಫೋನ್ ಮಾಡೋದೆಲ್ಲ ಕರ್ಕೊಂಡು ಓಡಿದೆ. ಸದ್ಯಕ್ಕೆ ಇನ್ನೂ ಹೋಗಿರಲಿಲ್ಲ, ಕಾಯ್ತಾಯಿದ್ರು. ಅವನಂತೂ ಫುಲ್ಲು ಎಕ್ಸೈಟು.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಮದುವೆ ಚೌಟ್ರಿಗೆ ಹೋಗಿದ ತಕ್ಷಣ ಜನನೆಲ್ಲ ನೋಡಿ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದ. ಆದರೆ ಜಾಸ್ತಿ ಮೆಟ್ಲತ್ತೋದು ಎಲ್ಲ ಮಾಡೋಂಗಿಲ್ವಲ್ಲ, ಹಂಗಾಗಿ ಸ್ವಲ್ಪ ನಾನೇ ಹ್ಯಾಂಡಲ್ ಮಾಡಿದೆ. ಎಸ್, ಇದು ಅವರ ಎರಡನೇ ಅಕ್ಕ, ಮದುವೆ ಆಗ್ತಿದಾರಲ್ಲ ಅವ್ರ ತಂಗಿ ಇವರು. ಅವ್ರಿಗೂ ಬೇಜಾರಾಗಿತ್ತು ಅವನು ಇಲ್ಲದೆ ಇರೋದು. ಸೊ ಈಗ ಸ್ವಲ್ಪ ಆ ಬೇಜಾರು ಕಮ್ಮಿ ಆಗಿದೆ ಅಂತ ಭಾವಿಸ್ತೀನಿ. ನಮಗೇನೂ ಇಲ್ಲ, ಏನು ಅಂದರೆ ಏನೋ ಅವರು ಒಂದೊಂದು ಖುಷಿಗೆ ಕರ್ಕೊಬರ್ತೀರ ಅಂತ ಕೇಳ್ತಾರೆ. ಆ ಮದುವೆ ಅಥವಾ ಒಂದು ಇದರಲ್ಲಿ ನೋಡಿ ಅವ್ರು ಬಂದರು, ಅಯ್ಯೋ ಫುಲ್ಲು ಹತ್ಕೊಂಡೇ ಬಂದ್ಬಿಟ್ಟು ಬರ್ಬೇಕಾದ್ರೆ ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಆದರೂ ಖುಷಿಯಾದರು ಕರ್ಕೊಂಡೋಗಿದ್ದಕ್ಕೆ. ಸೊ ನನಗಂತೂ ಹ್ಯಾಪಿಯಾಗಿದೆ ಇವತ್ತು.
ಯಾ ಎಲ್ಲಿ ಯಾರು ಯಾರು ಪಾಪ? ತಾತ ಎಲ್ಲಿ? ತಾತ ಎಲ್ಲಿ? ತಾತ ಎಲ್ಲಿ? ಏನದು ಈಗ ಮಾಡಿದ್ದು ನೀನು? ಎಷ್ಟೊತ್ತಿಗೆದ್ದೆ ನೀನು? ಒಬ್ಬಳೇ ಆಟ ಆಡ್ತಾ ಇದೆಯಲ್ಲ. ಅಯ್ಯಯ್ಯಯ್ಯಯ್ಯ. ಪಾಪ ಪಾಪ ಮಗಳೇ, ಖುಷಿ ಬಂಗಡ, ಎಷ್ಟೊತ್ತಿಗೆದ್ದೆ ನೀನು? ಎಷ್ಟೊತ್ತಿಗೆದ್ದೆ? ಎಷ್ಟೊತ್ತಿಗೆದ್ದಿದ್ದು? ಅಮ್ಮಮ್ಮ ಇಲ್ಲ? ಅಮ್ಮಮ್ಮ ಅಮ್ಮಮ್ಮ ಎಲ್ಲಿ? ಅಮ್ಮಮ್ಮ ಅಮ್ಮಮ್ಮ ಎಲ್ಲಿ? ಎಲ್ಲಿ ಅಮ್ಮಮ್ಮ? ಎಲ್ಲಿ ಅಮ್ಮಮ್ಮ? ಕಾರ್ತಿ ಎಲ್ಲಿ? ಕಾರ್ತಿ ಅಲ್ಲಿ ಅಲ್ಲೇ ಕೂತ್ಕೋ. ಕಾರ್ತಿ ಎಲ್ಲಿ? ಮನು ಮನು ಎಲ್ಲಿ? ಮನು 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 ಎಲ್ಲಿ? ಮನು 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 ಎಲ್ಲಿ?
ಚಿಕ್ಕಿ ಅಲ್ಲ ಚಿಕ್ಕಿ, ಇಂಚು ಚಿಕ್ಕಿ, ಇಂಚು ಚಿಕ್ಕಿಯಲ್ಲಿ. ಹ್ಞೂ ಇಂಚು ಎಲ್ಲಿ? ಇಂಚು ಇಂಚು ಎಲ್ಲಿ? ಕುಡಿಲಿದ್ದು ಕುಡಿಲಿ. ಇಂಚು ಎಲ್ಲಿ? ಚಿಕ್ಕಿ ಚಿಕ್ಕಿ, ಹಾಂ ಕಿಕ್ಕಿ ಕಿ ಅಜ್ಜಿ ಅಜ್ಜಿ ಏ ಪೊಲಿ ಅದು ಕಾವ್ಯ ಎಲ್ಲಿ? ಕಾವ್ಯ, ಕಾವ್ಯ ಎಲ್ಲಿ ಮಗಳೇ? ಕಾವ್ಯ ಕಾವ್ಯ ಕಾವ್ಯ. ಏ ಅಮ್ಮನ ಕರಿ, ಅಮ್ಮ ಎಲ್ಲೋ ಇತ್ಕೊ ಎಲ್ಲ ಮಗಳೇ, ಅಮ್ಮನೇ ಕಾಣಿಸ್ತಾ ಇಲ್ವಲ್ಲ ಪಾಪ? ಕರಿ ಅಮ್ಮನ, ಕರಿ. ಎಲ್ಲಿ ಅಮ್ಮ? ಇ- ಇ- ಇಲ್ವಾ ಅಲ್ಲಿ? ಇಲ್ವಾ? ಬಾಯ್ಲಿ ಇಲ್ಲ ಐತೆ, ಇಲ್ಲ ಐತೆ ಬಾ ಪಾಪ. ಯಾರು ಯಾರು? ಬಾವೇ ಇಲ್ಲ ಅಲ್ಲಿ. ಕಾವ್ಯ ಎಲ್ಲಿ ಕಾವ್ಯ? ಕರಿ ಕಾವ್ಯ, ಕಾವ್ಯ.
ಸೊ ಈಗಲಾದರೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡು ಕೂತಿದ್ದೆ. ಲಾಸ್ಟ್ ಒಂಬತ್ತು ಗಂಟೆ ಹತ್ತು ಒಂಬತ್ತುವರೆ ಊಟ ಮಾಡಿ ಮಲ್ಕೊಳ್ಳೋ ಟೈಮ್ಗೆ ಜಿಯಾ ಪೇರೆಂಟ್ಸ್ ಫೋನ್ ಮಾಡಿದ್ರು, ಜಿಯಾ ಕರ್ಕೊಂಡು ಹೋಗೋಕ್ಕಾಗುತ್ತಾ ಒಂದು ತ್ರೀ ಫೋರ್ ಡೇಸ್ಗೆ ಅಂತ ಕೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಹತ್ತು ಗಂಟೆ ಹತ್ತುವರೆ ಆಗಿತ್ತು ಮನೆ ಹೊರಟಾಗ. ಸೊ ಆನ್ the way ಹೋಗ್ಬೇಕಾದ್ರೆ ಮಳೆ ಬರ್ತಾಯಿತ್ತು. ಹಂಗೆ ಅಲ್ಲಿ ಅವರು ಸ್ವಲ್ಪ ಒಂದು ಸ್ವಲ್ಪ ಅರ್ಧ ದಾರಿಗೆ ತಂದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಒನ್ ಎಮ್ ಜಿ ಮಾಲಿದೆಯಲ್ಲ ಎಮ್ ಜಿ ರೋಡಲ್ಲಿ, ಅಲ್ಲಿವರೆಗೂ ಬನ್ನಿ ಅಂತಂದರು. ಸೊ ನಾನು ಎಮ್ ಜಿ ರೋಡ್ ಗಂಟ ಹೋದೆ. ಇನ್ನೂ ಆ್ಯಕ್ಟಿವ್ ಆಗಿತ್ತು. ಹನ್ನೊಂದು ಗಂಟೆ ರಾತ್ರಿ ಆಗಿದ್ರು, ಹನ್ನೊಂದು ಹನ್ನೊಂದುವರೆ ಆಗಿತ್ತು ನಾನು ಹೋದಾಗ. ಮೇಲ್ಗಡೆ ಫುಲ್ ಟಾಪ್ ಫ್ಲೋರಲ್ಲಿ ಪಾರ್ಟಿ ಹಾಡು ಜೋರಾಗೆಲ್ಲ ನಡೀತಾ ಇತ್ತು. ನಾವು ಹೊರಗಡೆನೇ ನಿಂತ್ಕೊಂಡು ನೋಡಿಕೊಂಡು ಬಂದ್ವಿ. ಅಷ್ಟೊತ್ತು ಜಿಯಾ ಬಂದು, ಜಿಯಾಗೆ ನನ್ನನ್ನು ನೋಡಿದ ತಕ್ಷಣ ಭಾಳ ಖುಷಿಯಾಗೋಯ್ತು.
ಏಯ್ ಜಿಯಾ.
ಸೊ ಇವಳೇ ಜಿಯಾ. ಜಿಯಾದು ನಿಮ್ಗೆ ಗೊತ್ತಲ್ಲ, ಜಿಯಾ ನಮ್ಮ ಮುಂಚೆಲ್ಲ ಹೋಮ್ ಸ್ಟೇ ವೀಡಿಯೋಸ್ ಎಲ್ಲ ಹಾಕಿರ್ತೀವಿ. ಸೊ ಫೈನಲಿ ನಾನು ಮನೆಗೆ ಬಂದೆ ಜಿಯಾನ ಕರ್ಕೊಂಡು. ಜಿಯಾ ಕರ್ಕೊಂಡು ಮನೆಗೆ ಬಂದು ಮಲ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಟೈಮ್ ಎಷ್ಟಾಗಿತ್ತು ಗೊತ್ತಾ? ಒಂದು ಗಂಟೆ ರಾತ್ರಿ. ಸೊ ಒಂದು ಗಂಟೆ ರಾತ್ರಿಗೆ ಬಂದು ಅವಳಿಗೆ ಊಟ ಹಾಕಿ ನಾವು ಮಲ್ಕೊಳ್ಳೋದಕ್ಕೆ ಇಷ್ಟೊತ್ತಾಯಿತು. Thank you so much ಎಲ್ರಿಗೂ ನಮ್ಮನ್ನು ವಾಚ್ ಮಾಡಿದ್ದಕ್ಕೆ. Thank you so much.